ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kannada Teacher. ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಸುಮೇರು ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕ ಕನ್ನಡ ಭಾಗ ಒಂದರಲ್ಲಿ ಪುಟ ಸಂಖ್ಯೆ ನಲವತ್ತೊಂದು ಈ ಚಟುವಟಿಕೆಯನ್ನು ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಆ ಮಾದರಿಯಂತೆ ಹೇಳುತ್ತಾ ಬರೆಯಿರಿ ಮತ್ತು ಸಂಧಿಯ ಹೆಸರನ್ನು ತಿಳಿಸಿ. ಒಂದು ಮಾದರಿ: ಗಿರಿ ಪ್ಲಸ್ ಈಶ ಗಿರೀಶ, ಸವರ್ಣ ದೀರ್ಘ ಸಂಧಿ. ಈ ರೀತಿ ನಾವು ಮುಂದಿನವನ್ನ ಬರಿಬೇಕು. ಆ ರವಿ ಪ್ಲಸ್ ಇಂದ್ರ ರವೀಂದ್ರ, ಸವರ್ಣ ದೀರ್ಘ ಸಂಧಿ. ಇ ಸುರ ಪ್ಲಸ್ ಅಸುರ ಸುರಾಸುರ, ಸವರ್ಣ ದೀರ್ಘ ಸಂಧಿ. ಈ ಗುರು ಪ್ಲಸ್ ಉಪದೇಶ ಗುರೂಪದೇಶ, ಸವರ್ಣ ದೀರ್ಘ ಸಂಧಿ. ಎರಡನೇದು ಅ ಮಹಾ ಪ್ಲಸ್ ಋಷಿ ಮಹರ್ಷಿ, ಗುಣಸಂಧಿ. ಆ ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ಗುಣಸಂಧಿ. ಇ ಮಹಾ ಪ್ಲಸ್ ಈಶ್ವರ ಮಹೇಶ್ವರ, ಗುಣಸಂಧಿ. ಈ ಸುರ ಪ್ಲಸ್ ಇಂದ್ರ ಸುರೇಂದ್ರ, ಗುಣಸಂಧಿ. ಮೂರು ಅ ಶಿವ ಪ್ಲಸ್ ಐಕ್ಯ ಶಿವೈಕ್ಯ, ವೃದ್ಧಿ ಸಂಧಿ. ಆ ಏಕ ಪ್ಲಸ್ ಏಕ ಏಕೈಕ, ವೃದ್ಧಿ ಸಂಧಿ. ಇ ವನ ಪ್ಲಸ್ ಔಷಧ ವನೌಷಧ, ವೃದ್ಧಿ ಸಂಧಿ. ಈ ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ, ವೃದ್ಧಿ ಸಂಧಿ. ನಾಲ್ಕು ಅ ಅತಿ ಪ್ಲಸ್ ಅಂತ ಅತ್ಯಂತ, ಎಂಟು ಸಂಧಿ. ಆ ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ, ಎಂಟು ಸಂಧಿ. ಇ ಜಾತಿ ಪ್ಲಸ್ ಅತೀತ ಜಾತ್ಯತೀತ, ಎಂಟು ಸಂಧಿ. ಈ ಇತಿ ಪ್ಲಸ್ ಆದಿ ಇತ್ಯಾದಿ, ಎಂಟು ಸಂಧಿ. ಮುಂದೆ ನಲವತ್ತೆರಡನೇ ಪೇಜಿನಲ್ಲಿ ಅವರೇ ಕೊಟ್ಟಿದ್ದಾರೆ ನೋಡಿ, ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ನಾಲ್ಕು ಸಂಧಿಗಳನ್ನು ಕೊಟ್ಟಿದ್ದಾರೆ. ಈ ಸಂಸ್ಕೃತ ಸಂಧಿಗಳಿವು. ಮೊದಲನೇದು ವೃದ್ಧಿ ಸಂಧಿ ಇಲ್ಲಿದೆ ನೋಡಿ. ಶಿವ ಪ್ಲಸ್ ಐಕ್ಯ ಶಿವೈಕ್ಯ, ವನ ಪ್ಲಸ್ ಔಷಧ ವನೌಷಧ, ಏಕ ಪ್ಲಸ್ ಏಕ ಏಕೈಕ, ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ, ಇವಿಷ್ಟು ವೃದ್ಧಿ ಸಂಧಿ. ಗುಣಸಂಧಿ. ಮಹಾ ಪ್ಲಸ್ ಈಶ್ವರ ಮಹೇಶ್ವರ, ಮಹಾ ಪ್ಲಸ್ ಋಷಿ ಮಹರ್ಷಿ, ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ಸುರ ಪ್ಲಸ್ ಇಂದ್ರ ಸುರೇಂದ್ರ. ಇವು ಗುಣಸಂಧಿ. ಎಂಟು ಸಂಧಿ. ಇತಿ ಪ್ಲಸ್ ಆದಿ ಇತ್ಯಾದಿ, ಅತಿ ಪ್ಲಸ್ ಅಂತ ಅತ್ಯಂತ, ಜಾತಿ ಪ್ಲಸ್ ಅತೀತ ಜಾತ್ಯತೀತ, ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ. ಸವರ್ಣ ದೀರ್ಘ ಸಂಧಿ. ಸುರ ಪ್ಲಸ್ ಅಸುರ ಸುರಾಸುರ, ಗುರು ಪ್ಲಸ್ ಉಪದೇಶ ಗುರುಪದೇಶ, ರವಿ ಪ್ಲಸ್ ಇಂದ್ರ ರವೀಂದ್ರ, ಗಿರಿ ಪ್ಲಸ್ ಈಶ ಗಿರೀಶ. ಇವಿಷ್ಟು ಸವರ್ಣ ದೀರ್ಘ ಸಂಧಿ. ಇವು ಸಂಸ್ಕೃತ ಸಂಧಿಗಳು. ಒಂದು ಸವರ್ಣ ದೀರ್ಘ ಸಂಧಿ, ಎರಡು ಗುಣಸಂಧಿ, ಮೂರು ಎಂಟು ಸಂಧಿ, ನಾಲ್ಕು ವೃದ್ಧಿ ಸಂಧಿ. ಇಲ್ಲಿ ನಾಲ್ಕು ಸಂಧಿಗಳನ್ನು ಈ ಪುಟದಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಮುಂದಿನ ಪುಟಕ್ಕೆ ಬರೋಣ. ಪುಟ ಸಂಖ್ಯೆ ನಲವತ್ತ್ಮೂರು. ಈ ಮಾದರಿಯಂತೆ ಹೇಳುತ್ತಾ ಬರೆಯಿರಿ ಮತ್ತು ಸಂಧಿಯ ಹೆಸರನ್ನು ತಿಳಿಸಿ. ಒಂದು ಮಾದರಿ. ವಾಕ್ ಪ್ಲಸ್ ಈಶಾ ವಾಗೀಶ ಜಸ್ತ್ವ ಸಂಧಿ. ಆ ದಿಕ್ ಪ್ಲಸ್ ಅಂತ ದಿಗಂತ ಜಸ್ತ್ವ ಸಂಧಿ. ಇ ವಾಕ್ ಪ್ಲಸ್ ದೇವಿ ವಾಗ್ದೇವಿ ಜಸ್ತ್ವ ಸಂಧಿ. ಈ ಅಜ್ಜ ಪ್ಲಸ್ ಅಂತ ಅಜಂತ ಜಸ್ತ್ವ ಸಂಧಿ. ಉ ಷಟ್ ಪ್ಲಸ್ ಆನನ ಷಡಾನನ ಜಸ್ತ್ವ ಸಂಧಿ. ಊ ಚಿತ್ ಪ್ಲಸ್ ಆನಂದ ಚಿದಾನಂದ ಜಸ್ತ್ವ ಸಂಧಿ. ರು ಬೃಹತ್ ಪ್ಲಸ್ ಆಕಾರ ಬೃಹದಾಕಾರ ಜಸ್ತ್ವ ಸಂಧಿ. ಎ ಅಪ್ ಪ್ಲಸ್ the ಅಬ್ಧಿ ಜಸ್ತ್ವ ಸಂಧಿ. ಎರಡು ಅ ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ ಚುತ್ವ ಸಂಧಿ. ಆ ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ ಚುತ್ವ ಸಂಧಿ. ಇ ತದ್ ಪ್ಲಸ್ ಜಾತಿ ತಜ್ಜಾತಿ ಚುತ್ವ ಸಂಧಿ. ಈ ಜಗತ್ ಪ್ಲಸ್ ಜನನಿ ಜಗಜ್ಜನನಿ ಚುತ್ವ ಸಂಧಿ. ಉ ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ ಚುತ್ವ ಸಂಧಿ. ಮೂರು ಅ ವಾಕ್ ಪ್ಲಸ್ ಮಯ ವಾಗ್ಮಯ ಅನುನಾಸಿಕ ಸಂಧಿ. ಆ ಷಟ್ ಪ್ಲಸ್ ಮುಖ ಷಣ್ಮುಖ ಅನುನಾಸಿಕ ಸಂಧಿ. ಇ ಸತ್ ಪ್ಲಸ್ ಮಾನ ಸನ್ಮಾನ ಅನುನಾಸಿಕ ಸಂಧಿ. ಈ ಚಿತ್ ಪ್ಲಸ್ ಮಯ ಚಿನ್ಮಯ ಅನುನಾಸಿಕ ಸಂಧಿ. ಉ ಉತ್ ಪ್ಲಸ್ ಮಾದ ಉನ್ಮಾದ ಅನುನಾಸಿಕ ಸಂಧಿ. ಈ ಎಲ್ಲ ಸಂಧಿಗಳು ಈಗ ಅಭ್ಯಾಸದಲ್ಲಿ ಕೊಟ್ಟಿರ್ತಕ್ಕಂಥವು. ಇವಿಷ್ಟು ಸವರ್ಣ ದೀರ್ಘ ಸಂಧಿಗಳು. ಇವೆಲ್ಲ ನಿಮಗೆ ಆಗಲೇ ಪಾಠದಲ್ಲಿ ಬಂದಿರುತ್ತೆ. ಅದನ್ನು ಕಲಿತ ಮೇಲೆ ಇಲ್ಲಿ ವರ್ಕ್ ಬುಕ್ಕಲ್ಲಿ ಮಾಡಿ ಅಂತ ಕೊಟ್ಟಿರ್ತಾರೆ. ಇದನ್ನು ಈ ರೀತಿ ಮಾಡ್ಕೊತಾ ಹೋಗಬೇಕು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಮುಂದೆ ಪುಟ ಸಂಖ್ಯೆ ನಲವತ್ತೈದು. ಈ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರನ್ನು ಬರೆಯಿರಿ. ಮಾದರಿ ಕಾರ್ಯಾಲಯ, ಕಾರ್ಯ ಪ್ಲಸ್ ಆಲಯ, ಸವರ್ಣ ದೀರ್ಘ ಸಂಧಿ. ಒಂದು ಗಿರೀಶ, ಗಿರಿ ಪ್ಲಸ್ ಈಶಾ, ಸವರ್ಣ ದೀರ್ಘ ಸಂಧಿ. ಎರಡು ಸುರೇಂದ್ರ, ಸುರ ಪ್ಲಸ್ ಇಂದ್ರ, ಗುಣಸಂಧಿ. ಮೂರು ಅತ್ಯಂತ, ಅತಿ ಪ್ಲಸ್ ಅಂತ, ಎಂಟು ಸಂಧಿ. ನಾಲ್ಕು ಏಕೈಕ, ಏಕ ಪ್ಲಸ್ ಏಕ, ವೃದ್ಧಿ ಸಂಧಿ. ಐದು ಮಾತಿಲ್ಲ, ಮಾತು ಪ್ಲಸ್ ಇಲ್ಲ, ಲೋಪಸಂಧಿ. ಆರು ಗುರುವಿಗೆ, ಗುರು ಪ್ಲಸ್ ಇಗೆ, ಆಗಮ ಸಂಧಿ. ಏಳು ಕಂಬನಿ, ಕಣ್ ಪ್ಲಸ್ ಪನಿ, ಆದೇಶ ಸಂಧಿ. ಎಂಟು ದಿಗಂತ, ದಿಕ್ ಪ್ಲಸ್ ಅಂತ, ಜಸ್ತ್ವ ಸಂಧಿ. ಒಂಬತ್ತು ತಜ್ಜಾತಿ, ತತ್ ಪ್ಲಸ್ ಜಾತಿ, ಚುತ್ವ ಸಂಧಿ. ಹತ್ತು ಚಿನ್ಮಯ, ಚಿತ್ ಪ್ಲಸ್ ಮಯ, ಅನುನಾಸಿಕ ಸಂಧಿ. ಉ ಕೂಡಿಸಿ ಬರೆದು ಸಂಧಿಯ ಹೆಸರನ್ನು ಬರೆಯಿರಿ. ಮಾದರಿ ಉತ್ ಪ್ಲಸ್ ಮಾದ, ಉನ್ಮಾದ, ಅನುನಾಸಿಕ ಸಂಧಿ. ಒಂದು ಸೂರ್ಯ ಪ್ಲಸ್ ಉದಯ, ಸೂರ್ಯೋದಯ, ಗುಣಸಂಧಿ. ಎರಡು ಮಾಡು ಪ್ಲಸ್ ಇಸು, ಮಾಡಿಸು, ಲೋಪಸಂಧಿ. ಮೂರು ಹುಲಿ ಪ್ಲಸ್ ಇಂದ, ಹುಲಿಯಿಂದ, ಆಗಮ ಸಂಧಿ. ನಾಲ್ಕು ಮಳೆ ಪ್ಲಸ್ ಕಾಲ, ಮಳೆಗಾಲ, ಆದೇಶ ಸಂಧಿ. ಐದು ವಾಕ್ ಪ್ಲಸ್ ಈಶಾ, ವಾಗೀಶ, ಜಸ್ವ ಸಂಧಿ. ಆರು ಜಗತ್ ಪ್ಲಸ್ ಜನನಿ, ಜಗಜ್ಜನನಿ, ಚುತ್ವ ಸಂಧಿ. ಏಳು ಸತ್ ಪ್ಲಸ್ ಮಾನ, ಸನ್ಮಾನ, ಅನುನಾಸಿಕ ಸಂಧಿ. ಎಂಟು ಗುರು ಪ್ಲಸ್ ಉಪದೇಶ, ಗುರೂಪದೇಶ, ಸವರ್ಣ ದೀರ್ಘ ಸಂಧಿ. ಒಂಬತ್ತು ವನ ಪ್ಲಸ್ ಔಷಧ, ವನೌಷಧ, ವೃದ್ಧಿ ಸಂಧಿ. ಹತ್ತು ಇತಿ ಪ್ಲಸ್ ಆದಿ, ಇತ್ಯಾದಿ, ಎಂಟು ಸಂಧಿ. ಇವೆಲ್ಲ ಸವರ್ಣ ದೀರ್ಘ ಸಂಧಿಗಳು. ಈ ವಿಡಿಯೋದಲ್ಲಿ ನಾವು ಸವರ್ಣ ದೀರ್ಘ ಸಂಧಿಗಳ ಬಗ್ಗೆ ತಿಳ್ಕೊಂಡ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.